ನಮ್ಮ ಕಾಲದಲ್ಲಿ ಓದಿ ವಿದ್ಯಾಭ್ಯಾಸಕ್ಕೆ ಇಲ್ಲ ಮುಂದೆ ಬಂದಿರತಕ್ಕಂತ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಕೊಟ್ಟಿರಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯುವಕರಲ್ಲಿ ಮನವಿ ಇದೆ, ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಇವತ್ತು ಯೋಚನೆ ಮಾಡಿ ಮೊದಲನೇ ಪ್ರಶ್ನೆ ಕೇಳಿ. ಇವತ್ತು ILO report ಹೇಳ್ತಾ ಇದೆ, ನಾನು ಹೇಳ್ತಕ್ಕಂಥ ರಿಪೋರ್ಟ್ ಅಲ್ಲ. The ILO report states today in India ಯಾವ ಡಿಗ್ರಿ ಓದಿರ್ತಕ್ಕಂಥ ಹುಡುಗರಿಗೆ 65% ಯುವಕರಿಗೆ ಕೆಲಸ ಇಲ್ಲ. IIT Bombay, IIT Madras 38% ಓದ್ಕೊಳ್ತಾರೆ ಹುಡುಗರಿಗೆ ಕೆಲಸ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಈ ದೇಶದ ಸಾಲ 1947 ಇಸ್ವಿಲಿಂದ 2014 ಇಸ್ವಿವರೆಗೆ 14 ಪ್ರಧಾನಮಂತ್ರಿಗಳು ಈ ದೇಶದ ಸಾಲ 55 ಲಕ್ಷ ಕೋಟಿ. ಇವತ್ತು ಒಂದೇ ಒಂದು ಪ್ರಧಾನಮಂತ್ರಿ 2014 ಇಸ್ವಿಯಿಂದ 2024 ಇಸ್ವಿವರೆಗೆ ಇವತ್ತಿನ ಸಾಲ ಇರ್ತಕ್ಕಂಥದ್ದು 202 ಲಕ್ಷ ಕೋಟಿ. ಎಷ್ಟು? ಇದ್ರ ಬಗ್ಗೆ ಬಿಜೆಪಿ ಚರ್ಚೆ ಮಾಡ್ತಾರ? ಮಾಧ್ಯಮದವರು ದಯಮಾಡಿ ಮನವಿ ಮಾಡಿ ಕೇಳ್ತೀವಿ, ಈ ದೇಶದ ಕೊಳ್ಳೆ ಹೊಡೆದು ಬಿಟ್ಟಿದ್ದಾರೆ ನರೇಂದ್ರ ಮೋದಿ ಸಾಹೇಬರು. ನಾನು ಯಾವ್ದು ಉತ್ಪ್ರೇಕ್ಷವಾಗಿ ಮಾತನಾಡ್ತಾ ಇಲ್ಲ. ನಿನ್ನೆ ತಾನೇ ಬಂದಿರತಕ್ಕಂಥ RTI report ನಲ್ಲಿ ಮೊದಲು 183 ಲಕ್ಷ ಕೋಟಿ ಇತ್ತು. ಇವತ್ತು ವಿಚಾರ ಮಾಡಿ ನೋಡಿದ್ರೆ 202 ಲಕ್ಷ ಕೋಟಿ ಇದೆ. ಯಾವ ಭೀಮಾನಾಯಕರು ಹೇಳ್ತಾ ಇದ್ರು 16 ಲಕ್ಷ ಕೋಟಿ ಅಲ್ಲ. ಮೊನ್ನೆ ತಾನೇ ಮತ್ತೆ RTI report ನಲ್ಲಿ ಪಾರ್ಲಿಮೆಂಟ್ ನ ಟೇಬಲ್ ಆಗಿರ್ತಕ್ಕಂಥ 10 ವರ್ಷದ ಅವಧಿಯಲ್ಲಿ ಪ್ರಧಾನಮಂತ್ರಿ ಅವರು 25 ಲಕ್ಷ ಕೋಟಿ ಉದ್ಯಮೆದಾರರು ರೈಟ್ ಆಫ್ ಮಾಡಿದ್ದಾರೆ. ಯಾವ 1 ರೂಪಾಯಿದು ರೈಟ್ ಆಫ್ ಆಗಿಲ್ಲ. ಅಧಿಕಾರಕ್ಕೆ ಬಂದ್ರೆ ಹೊರದೇಶ ಇರ್ತಕ್ಕಂಥ ದುಡ್ಡನ್ನು ತಂದು 15 ಲಕ್ಷ ರೂಪಾಯಿ ಕೊಡ್ತೀವಿ. ಯಾರು ಹೇಳಿದ್ರಿ ಮಾತು? ರಾಮ್ಲವ್ರೆ ಕೊಡಿಸ್ಬೇಕ ಬೇಡ ನೀವು? ರಾಮ್ಲವ್ರು ಕೊಡಿಸ್ಬೇಕ ಬೇಡ?